Chikkanayakanahalli ಗೆ ಲೋಕಾಯುಕ್ತ ಅಧಿಕಾರಿಗಳು ದಿಢೀರ್ ದಾಳಿ. ದಾಖಲೆ, ಮೊಬೈಲ್ ವಶಪಡಿಸಿಕೊಂಡ ಶಿವು ಮೇಟಿ. ಕಚೇರಿಯಲ್ಲಿ ಶೌಚಾಲಯವಿಲ್ಲ, ಲೋಕಾಯುಕ್ತ ಆಕ್ರೋಶ. ಮಧ್ಯವರ್ತಿಗಳಿಗೆ ಅಂತಿಮ ಎಚ್ಚರಿಕೆ. ದಲ್ಲಾಳಿಗಳಿಗೆ ಅವಕಾಶ ಬೇಡ, ಸಬ್ ರಿಜಿಸ್ಟರ್ಗೆ ಸೂಚನೆ. Chikkanayakanahalli ತಾಲೂಕಿನ ಉಪನೋಂದಣಿ ಅಧಿಕಾರಿಗಳ ಕಚೇರಿಗೆ ದಿಢೀರ್ ಭೇಟಿ ಕೊಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಎಲ್ಲಾ ದಾಖಲೆಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಈ ವೇಳೆ ಪರಿಶೀಲಿಸುತ್ತಿದ್ದಾರೆ. ಲೋಕಾಯುಕ್ತ ಅಧಿಕಾರಿ ಶಿವು ಮೇಟಿ ದಿಢೀರ್ ಭೇಟಿ ಕೊಟ್ಟು ನೋಂದಣಿ ಅಧಿಕಾರಿಗಳ ಕಚೇರಿಯನ್ನ ಪರಿಶೀಲಿಸುತ್ತಿದ್ದಾರೆ. ಅಧಿಕಾರಿಗಳಿಂದ ಮೊಬೈಲ್ ಮತ್ತು ದಾಖಲೆಗಳನ್ನ ವಶಪಡಿಸಿಕೊಂಡಿರುವಂತಹ ಲೋಕಾಯುಕ್ತ ಅಧಿಕಾರಿಗಳು ಕಡತಗಳನ್ನ ಪರಿಶೀಲಿಸುತ್ತಿದ್ದಾರೆ. ಗಣಕ ಯಂತ್ರದಲ್ಲಿ ಎಲ್ಲಾ ದಾಖಲೆಗಳನ್ನ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲಿಸಿದ್ದಾರೆ. ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಶೌಚಾಲಯವೇ ಇಲ್ಲ ಅಂತ ಹೇಳಿ ಈ ವೇಳೆ ಲೋಕಾಯುಕ್ತ ಅಧಿಕಾರಿ ಸಿಡಿಮಿಡಿಗೊಂಡಿದ್ದಾರೆ. ಮಧ್ಯವರ್ತಿಗಳಿಗೆ ಕೊನೆಯ ಎಚ್ಚರಿಕೆಯನ್ನು ಕೂಡ ಈ ವೇಳೆ ಲೋಕಾಯುಕ್ತ ಅಧಿಕಾರಿಗಳು ನೀಡಿದ್ದಾರೆ. ತಾಲೂಕು ಸಬ್ ರಿಜಿಸ್ಟರ್ಗೆ ದಲ್ಲಾಳಿಗಳನ್ನ ಸೇರಿಸದಂತೆ ಕೊನೆಯ ಎಚ್ಚರಿಕೆಯನ್ನ ಲೋಕಾಯುಕ್ತ ಅಧಿಕಾರಿಗಳು ತಮ್ಮ ದಾಳಿಯ ವೇಳೆ ಅಧಿಕಾರಿಗಳಿಗೆ ತಿಳಿಸಿದ್ದಾರೆ. ಜೊತೆಗೆ ಖಡಕ್ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ.
ಗಮನಕ್ಕೆ ಬಂದಿದೆಯಾ ಸರ್?
ನಮ್ಮ ಗಮನಕ್ಕಲ್ಲ, ನಮಗೆ ದೊಡ್ಡ ಡಿಪಾರ್ಟ್ಮೆಂಟ್ ಗಮನಕ್ಕೆ ಇದೆ.
ಸರಿ ಸರ್.
ಡಿಸ್ಮಿಸ್ ಆಗಿದ್ದಾರೆ.
Okay sir.
ಅದು ಕ್ರಿಮಿನಲ್ ಕೇಸ್ ಕೂಡ ಆಗಿದೆ.
ಸರಿ ಸರ್, ಓಕೆ.
ಅದು ಕ್ರಿಮಿನಲ್ ಕೇಸ್ ಅಂಡರ್ ಇನ್ವೆಸ್ಟಿಗೇಷನ್ ಇರುವಾಗ ನಾವು ಅದ್ರ ಬಗ್ಗೆ ಏನು ಹೇಳಲಿಕ್ಕಾಗಲ್ಲ.
ಸರಿ ಸರ್.
ನಡೀತಾ ಇದೆ.
ಸರಿ ಸರ್.
ಆಯ್ತಾ?
Okay sir, thank you sir, thanks sir.
ಇದೊಂದು ಸಮಸ್ಯೆ ಇತ್ತೇನೋ, ಅಲ್ಮಾರಿ ಸಮಸ್ಯೆ ಏನೋ ಅವ್ರದ್ದು ಅದು ಕೇಳಿದ್ರು.
ಹಾಂ ಸರ್.
ತಹಶೀಲ್ದಾರ್ ಆಫೀಸಲ್ಲಿ ಸಾಕಷ್ಟು ಇದು ಇದೆ.
ಸರಿ ಸರ್.
ಅದಕ್ಕೂ ಕೂಡ ಗಮನ ಹರಿಸಿ ಅಂತ ಹೇಳಿದ್ರೆ ನಾವು ಮಾಡ್ತೇವೆ, ಅದ್ರೇನಿಲ್ಲ.
ಓಕೆ.
ಇದು ಕೂಡ ನಮ್ಮ ಅಡ್ರೆಸ್ ಕೂಡ ಹೇಳಿದೆವು.
ಸರಿ ಸರ್, ಓಕೆ.
ನಮ್ಮ ಅಡ್ರೆಸ್ ಸ್ಪೆಷಲಿ ಅದೇ, ಈಗ ಆನ್ಲೈನ್ ಮಾಡೋ ಉದ್ದೇಶನ ಮಧ್ಯವರ್ತಿಗಳು ತಪ್ಪಲಿ ಅಂತ ಹೇಳಿ. ನಮ್ಮಲ್ಲಿ ಏನಾಗ್ತಿದೆ,
ಲೈಸೆನ್ಸ್ ಹೋಲ್ಡರ್ಗಳು ಆದಷ್ಟು ಬಂದು ಕೆಲಸ ಮಾಡೋಕೆ
ಹಾಂ, ಅದಕ್ಕೆ ಅಷ್ಟು ಬಿಟ್ಟರೆ ಏನಿಲ್ಲ. ಆಯ್ತಾ?
ಸರಿ ಸರ್, ಓಕೆ.